ಹಲೋ ಫ್ರೆಂಡ್ಸ್, ಬನ್ನಿ ಇವತ್ತು ನಿಮಗೋಸ್ಕರ ಸೊ ಹೊಸ್ದಾಗಿ ಬಂದಿರುವಂತಹ ಆ್ಯಂಟಿಕ್ ಜುಮ್ಕೆ ಆಗಿರ್ಬೋದು, ಫ್ಯಾನ್ಸಿ ವಾಲೆಗಳ ಬಗ್ಗೆ ತಿಳ್ಕೊಂಬರೋಣ. ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂತಹ ಜುಮ್ಕೆ ತುಂಬ ಕಲ್ಲಿನಿಂದ ಮಾಡಿರೋದು, ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಬೆಳ್ಳಿಲೂ ಸಿಗ್ತಾ ಇದೆ. ಇದು ಬಂದು ಹದಿಮೂರು ಗ್ರಾಮಲ್ಲಿ ರೆಡಿ ಇದೆ. ತೊಗೊತೀವಿ ಅಂದರೆ ಸ್ಕ್ರೀನ್ ಮೇಲೆ ಅಡ್ರೆಸ್ ಇದೆ, ಕರೆ ಮಾಡಿ. ಫ್ರೆಂಡ್ಸ್, ಇದಂತೂ ತುಂಬಾ ಅಟ್ರಾಕ್ಟಿವ್ ಆಗಿ ಬಂದಿರುವಂಥ ಇಯರಿಂಗ್ಸು. ಹೊಸ್ದಾಗಿ ಡಿಸೈನ್ಸ್ ಮೆನ್ಷನ್ ಮಾಡಿದ್ದಾರೆ. ನಿಮ್ಗೇನಾದರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತಗೊಂಡು ಸೇವ್ ಮಾಡಿ ಗ್ರೇ ಗ್ಯಾಲರಿಲೇ ಮಡಿಕೊಳ್ಳಿ. ಒಡವೆ ಅಂಗಡಿಗೆ ಹೋದಾಗ ಈ ಡಿಸೈನ್ ತೋರಿಸಿ ಮಾಡಿಸ್ಕೊಳ್ಳಿ. ಫ್ರೆಂಡ್ಸ್, ಈ ಒಂದು ಇಯರಿಂಗ್ಸ್ ಬಂದ್ಬಿಟ್ಟು ನಾಲ್ಕು ಗ್ರಾಮಲ್ಲಿ ಫಿನಿಶ್ ಆಗಿದೆ. ತುಂಬಾ ಚೆನ್ನಾಗಿದೆ. ಯಾವುದೇ ರೀತಿಯ ಎಕ್ಸ್ಟ್ರಾ ವರ್ಕ್ ಮಾಡಿಲ್ಲ. ಫುಲ್ಲು ಸಹ ಗೋಲ್ಡಲ್ಲಿ ಮಾಡಿರುವಂಥದ್ದು. ಅಟ್ರಾಕ್ಟಿವ್ ಆಗಿ ಕಾಣಿಸುವಂಥ ಇಯರಿಂಗ್ಸು, ಕಿವಿ ತುಂಬ ಕಾಣಿಸ್ತಾ ಇದೆ. ಸೊ ಗೋಲ್ಡ್ ಇಯರಿಂಗ್ಸು ತುಂಬಾ ಮುದ್ದಾಗಿದೆ. ಪರ್ಚೇಸ್ ಮಾಡಿ. ನೀವು ಪರ್ಚೇಸ್ ಮಾಡ್ತೀವಿ ಅಂದರೆ ಟ್ವೆಂಟಿ ಟು ಫೋರ್ ಕ್ಯಾರೆಟ್ ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಒಂದ್ಸಲಿ ಆ ಒಂದು ಅಡ್ರೆಸ್ಗೆ ವಿಸಿಟ್ ಕೊಡಿ. ಫ್ರೆಂಡ್ಸ್, ಈ ಥರ ಹ್ಯಾಂಗಿಸು ಯಾರ ಇರಲಿಲ್ಲ, ಎಲ್ಲರ ಹತ್ರನೂ ಇತ್ತು. ಯಾಕಂದರೆ ಎಲ್ಲರ ಹತ್ರ ಒಂದು ಜೊತೆ ಹ್ಯಾಂಗಿಸ್ ವಾಲೆ ಅಂದರೆ ಇದೇ ಥರನೇ ಇದ್ದಿದ್ದು. ಫಸ್ಟ್ ಬಂದಿದ್ದು ಟ್ರೆಂಡಿಂಗ್ ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ಈ ರೀತಿಯ ಹ್ಯಾಂಗಿಸು ಈಗ ಆಲ್ ಆಲ್ಮೋಸ್ಟು ಕೆಲವು ಜನ ಹಾಕ್ಬಿಟ್ಟಿದ್ದಾರೆ. ಯಾಕಂದರೆ ಇದು ಓಲ್ಡ್ ಡಿಸೈನ್ ಅಂತ ಮತ್ತೆ ನೀಡಿ ನ್ಯೂ ಡಿಸೈನ್ ಆಗಿ ಬರ್ತಾ ಇದೆ. ತುಂಬಾ ಚೆನ್ನಾಗಿತ್ತು. ಟೂ ಇನ್ ಒನ್ನು ವಾಲೆ ಬೇಕಾದ್ರೆ ಇಕ್ಕೊಂಬೋದಾಯಿತು, ಯಾವ ಥರ ಬೇಕಾದರೂ ಇಕ್ಕೊಂಬೋದಾಯಿತು. ಈ ಈ ರೀತಿ ಇಯರಿಂಗ್ಸು ಬರೀ ಎರಡು ಮೂರು ಗ್ರಾಮ್ಗೆ ಸಿಗ್ತಾ ಇದೆ. ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ಬನ್ನಿ, ಈ ಒಂದು ಇಯರಿಂಗ್ಸು ತುಂಬಾ ಚೆನ್ನಾಗಿದೆ. ನೀವು ನೋಡ್ತಾ ಇರ್ಬೋದು, ಐದು ಗ್ರಾಮಲ್ಲಿ ಕಂಪ್ಲೀಟ್ ಆಗಿದೆ. ಇದು ರಾಮ್ಲೀಲಾ ಇಯರಿಂಗ್ಸ್ ಅಂತ ಹೇಳ್ಬಿಟ್ಟು ಕರೀತಾರೆ. ನಿಮ್ಗೇನಾದರೂ ಈ ರೀತಿಯ ಡಿಸೈನ್ಸ್ ಮಾಡಿಸ್ಕೋತೀವಿ ಇದ್ದರೆ ನೋಡಿ, ತುಂಬಾ ಲೀವ್ಸ್ ಡಿಸೈನ್ಸ್ ಬಂದಿದೆ. ಅದರಲ್ಲಿ ಸೊ ಸಣ್ಣದಾಗಿ ಸ್ಟೋನು ಹಾಕಿದ್ದಾರೆ. ಮತ್ತು ಅಡ್ರೆಸ್ ಬಂದ್ಬಿಟ್ಟು ನೀವು ನೋಡ್ಬೋದು, ಪ್ರಕಾಶ್ ಜ್ಯುವೆಲ್ಲರ್ಸ್ ಅಂತ ಹೇಳ್ಬಿಟ್ಟು ನಾ ಮೆನ್ಷನ್ ಮಾಡಿದ್ದೀನಿ. ಮತ್ತು ಅವ್ರ ಫೋನ್ ನಂಬರು ಸಹ ಇದೆ. ಒಂದ್ಸಲಿ ಶಾಪ್ಗೆ ವಿಸಿಟ್ ಕೊಡಿ. ಈ ರೀತಿಯ ಇಯರಿಂಗ್ಸ್ನ ಇಲ್ಲ ಅಂದರೆ ಮಾಡಿಸ್ಕೊಳ್ಳಿ. ಮತ್ತು ಬೆಳ್ಳಿಲೂ ಸಿಗ್ತಾ ಇದ್ದಾವೆ, ಮಿಸ್ ಮಾಡ್ಕೊಂಬೇಡಿ, ಒಂದು ಸತಿ ವಿಸಿಟ್ ಕೊಡಿ.